Hello friends, good evening. Welcome to Smile Talk Paramedical channel. Friends, ಹೇಗಿದ್ದೀರಿ ಎಲ್ಲರೂ? ಇವತ್ತಿನ ಏನೋ ಒಂದು ಪ್ಯಾರಾಮೆಡಿಕಲ್ ಬೋರ್ಡ್ ವೆಬ್ಸೈಟಲ್ಲಿ ಅಪ್ಡೇಟ್ ಆಗಿರುವಂಥದ್ದು, ನಮ್ಮ ಈಗಾಗಲೇ first year, second year, third year ಎಕ್ಸಾಮನ್ನು ಬರೀಲಿಕ್ಕೆ ಎಕ್ಸಾಮ್ ಫಾರ್ಮನ್ನು ಫಿಲ್ ಮಾಡ್ತಿರುವಂಥ ವಿದ್ಯಾರ್ಥಿಗಳಿಗೋಸ್ಕರ ಈ ಪ್ಯಾರಾಮೆಡಿಕಲ್ ಬೋರ್ಡ್ನವರು ಆ್ಯನ್ಯುವಲ್ ಎಕ್ಸಾಮ್ ಫೀಸ್ ನೋಟಿಸಿಫಿಕೇಷನನ್ನು ಒಂದು ವಿಸ್ತರಣೆ ಮಾಡಿರೋ ಬಗ್ಗೆ ಒಂದು ಆದೇಶವನ್ನು ಕೊಟ್ಟಿರುವಂಥದ್ದು. ಇಲ್ಲಿ ನೀವು ನೋಡ್ತಾ ಇದ್ದೀರಿ ಸ್ಕ್ರೀನ್ ಒಳಗಡೆ ರಿಗಾರ್ಡಿಂಗ್ ಆ್ಯನ್ಯುವಲ್ ಎಕ್ಸಾಮಿನೇಷನ್ ನೋಟಿಸಿಫಿಕೇಷನ್ ಅಂತ ಕೊಟ್ಟಿದ್ದಾರೆ. ಈಗಾಗಲೇ ಏನಾಗಿತ್ತಂದರೆ 10ನೇ ತಾರೀಕು ತನಕ ನಿಮ್ಮ ಕೊನೆ ದಿನಾಂಕವನ್ನು ವಿಸ್ತರಣೆ ಮಾಡಲಾಗಿತ್ತು. ಆದರೆ ಮತ್ತೇನು ಮಾಡಿದ್ದಾರೆ ಅಂದರೆ ಇವತ್ತು ಏನಪ್ಪ ಅಂದರೆ ಒಂದು ಹೊಸ ಆದೇಶವನ್ನು ಕೊಟ್ಟಿರುವಂಥದ್ದು. ಇದು ಇನ್ನೂ 2 ದಿನ ವಿತೌಟ್ ಫೈನ್ ನಿಮ್ಗೆ 12ನೇ ತಾರೀಕು ತನಕ ನೀವು ಆನ್ಲೈನ್ ಎಕ್ಸಾಮ್ ಅಪ್ಲಿಕೇಶನ್ಗಳನ್ನು ಹಾಕಬಹುದು. So without any fine, without fine ಜೊತೆಗೆ 12ನೇ ತಾರೀಕು ತನಕ ನಿಮಗೆ ಅಪ್ಲಿಕೇಶನ್ ಹಾಕಲಿಕ್ಕೆ ಟೈಮನ್ನು ಕೊಟ್ಟಿರುವಂಥದ್ದು. ಯಾರೆಲ್ಲ ಅಭ್ಯರ್ಥಿಗಳು ಇವತ್ತು ಕೊನೆ ದಿನಾಂಕ ಅಂತ ಏನಾದರೂ ಬಿಟ್ಟಿದ್ದರೆ ನಿಮ್ಮಗಳಿಗೆ ಇನ್ನೂ 2 ದಿನ ಇದೆ. ನಾಳೆ ಮತ್ತು ನಾಡ್ದು 2 ದಿನ ನೀವು ಆ last date of submission of online examination application form, okay, along with fees payment ಅಂತ ಕೊಟ್ಟಿದ್ದಾರೆ. ನೀವು ನಾಳೆ ಅಥವಾ ನಾಡ್ದು 2 ದಿವಸದಲ್ಲಿ ನೀವು ಮತ್ತೆ ಅಪ್ಲಿಕೇಶನ್ ಹಾಕಲಿಕ್ಕೆ ಕಾಲೇಜಿಗೆ ಹೋಗಬಹುದು.